ಇಲ್ಲ, ಇದನ್ನ ಹಿಂಗ ಬಿಟ್ರೆ ನಾ ಇದ್ರಾಗ ಕೊರಕ್ಕೊಂತ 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 ಸಾಯಿದಕ್ಕತಿ. ರಮೇಶ್ ಅವ್ರಿಗೆ ಹೆಂಗಾರ ಮಾಡಿ ನಡೆದಿದ್ದೆಲ್ಲಾನು ಹೇಳ್ಬೇಕು ಮತ್ತು ಅವ್ರಿಗೆ ನನ್ನ ಮ್ಯಾಗ ಅನುಮಾನ ಹುಟ್ಲಾರ್ದಂಗೆ ನೋಡ್ಕೋಬೇಕು. ಇಲ್ಲ, ನಾನು ನಾನು ನಾ ಏನಾರ ಮಾಡಕ ಬೇಕು. ವೀಣಾ ವೀಣಾ ವೀಣಾಗೆ ಫೋನ್ ಹಚ್ತೇನೆ ಮೊದಲು.
ಸಿರಿ, ನಿನಗೇನಾರ ಬೇಜಾರಾತನ ನಿನ್ನೆ ನಾ ಹಂಗೆ ಮಾತಾಡಿದ್ದಕ್ಕೆ?
ಇಲ್ಲ, ಹಾಗೇನಿಲ್ಲ. ನಿಮ್ಮ ಜಾಗದಾಗ ಯಾರು ಇದ್ದಿದ್ರು ಅಷ್ಟೆ ಹಂಗೆ ತಿಳ್ಕೊಂತಿದ್ರು. ಆದ್ರೆ ಆದ್ರೆ ನಿಮ್ಗೆ ಕಡೀಕರ ಗೊತ್ತಾತಲ್ಲ ನಾ ತಪ್ಪು ಮಾಡಿಲ್ಲ ಅಂತ, ಅಷ್ಟೇ ಸಾಕು. ನೀವು ಇದ್ರ ಬಗ್ಗೆ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಹೋಗ್ರಿ ಆಫೀಸಿಗೆ.
ನೀನು ನೀನು ಬರೋದಿಲ್ಲ ಆಫೀಸಿಗೆ?
ಇಲ್ಲ, ನನಗೆ ಯಾಕೋ ಬೇಜಾರಾಗೈತಿ. ವೀಣಾನು ಮನೆಗೆ ಬರ್ತಾನಂದಾಳ. ವೀಣಾನ್ ಜೊತೆಗೆ ಸ್ವಲ್ಪ ಮಾತಾಡ್ಕೊಂಡು ನಾ ಬರೋದಾದ್ರೆ ಬರ್ತೇನೆ ಆಫೀಸಿಗೆ, ಇಲ್ಲಂದ್ರೆ ಇಲ್ಲ.
ಆಯ್ತಾಯ್ತು, ಅಡ್ಗೆ ಪಡ್ಗೆ ಮಾಡ್ಕೊಂತ ಗುದ್ದಾಡ್ಕೊಂತ ಕುಂದ್ರಬೇಡ. ನಾ ಎಲ್ಲ ನಾ ಎಲ್ಲ ಫುಡ್ ಡೆಲಿವರಿ ಮಾಡ್ಸಿರ್ತೇನಂತ, ಇಬ್ರು ಕೂಡಿ ಊಟ ಮಾಡ್ರಿ ಅದನ್ನ.
ಇಲ್ಲ ಬೇಡ, ನಾವೇನು ಬೇಕಲ್ಲ ನಾವೇನಾರ ಮಾಡ್ಕೊತೀವಿ. ಹಂಗೆ ಮಾಡ್ಕೋಕೆ ಆಗಿಲ್ಲ ಅಂದ್ರೂ ಏನಾರು ಹೊರಗೆ ಹೋಗಿ ತಿನ್ಕೊಂಬರ್ತೀವಿ. ಆನ್ಲೈನಾಗ ಏನು ಆರ್ಡರ್ ಮಾಡೋದು ಬೇಡ.
ಸರಿ ಸರಿ, ಹುಷಾರು ನೋಡ. ಹಾಂ, ಕದಾಕು.
Hello hello Veena, please Veena, ದಯವಿಟ್ಟು ನಮ್ಮ ಮನೆಗೆ ಬಾ. ಇಲ್ಲ, ನಿನಗೆ ಎಷ್ಟು ಅರ್ಜೆಂಟ್ ಕೆಲಸ ಇದ್ರು ಅಷ್ಟೇ, ಇದು ನನ್ನ ಜೀವನದ ಪ್ರಶ್ನೆ. ಈಗ ಕೊನೆಯದಾಗಿ ನೀನು ಒಬ್ಬಾಕೆ ನನಗೆ ಉಳಿದಿರೋದು. ನೀ ಯಾವುದೇ ಕೆಲಸ ಇದ್ರು ಏನು ನನಗೆ ಹೇಳಕ್ಕೆ ಹೋಗ್ಬೇಡ. ಇನ್ನು ಹತ್ತು ನಿಮಿಷ ಅಂದ್ರೆ ನೀ ಮನೆಗೆ ಬಾ ಪ್ಲೀಸ್. ಬಾಡ್ಯಾ ಊರು ಬಾಡ್ಯಾ, ಆ ಋಣ ತೀರ್ಸಿದ್ಯಾ ಬಾಡ್ಯಾ ಋಣ. ಒಂಬತ್ತು ತಿಂಗಳು ಹೊಟ್ಯಾಗ ಹೊತ್ತಿ ಹೊತ್ಕೊಂಡು ನೀನು ಜಾಪಾನ ಜತ್ನ ಮಾಡಿ ಮುಕುಳಿ ತೊಳೆದು ಮೂಗ್ನ್ಯಾಗಿನ ಸುಂಬಳ ವರ್ಷದ ಋಣ ತೀರ್ಸಾಕತ್ಯಾ ನನಗೆ ಋಣ. ಹಾ, ಹೆಂಡ್ತಿನ ಮುಂದೆ ನಿಂದ್ರಿಸ್ಕೊಂಡು ಬಾಯಿಗೆ ಬಂದಂಗೆ ನನಗೆ ಮಾತಾಡಿದೆಲ್ಲ ನೀನು. ಹಾ, ಸಾಕು ಸಾಕಿನ ನೀನು ಉಸಾಬರಿ ನನಗೆ. ಅತ್ತಿಯರ ಹೇಳುವ, ನಿಂದೇನು ಬಾಕಿ ಐತಿ ನಿಂದೇನು ಬಾಕಿ ಐತಿ ಅದನ್ನೂ ಹೇಳ್ಬಿಡು ನೀನು. ನಂದೇನು ಬಾಕಿ ಇಲ್ರಿ ಅತ್ತಿಯರ. ಅಷ್ಟಕ್ಕೂ ಅಷ್ಟಕ್ಕೂ ಸಿರಿ ಅಕ್ಕ ಇಷ್ಟ್ರ ಮಟ್ಟಿಗೆ ಬದಲಾಗ್ಯಾಳ ಅಂತ ನಂಗೆ ಗೊತ್ತಿದ್ದಿದ್ದಿಲ್ರಿ ಅತ್ತಿಯರ. ಅದೆಲ್ಲ ಹೋಗ್ಲಿ ಬಿಡ್ರಿ. ಅಲ್ರಿ ಅತ್ತಿಯರ, ಮಾವಿಗೆ ನಿಮ್ಯಾಗ ವಿಶ್ವಾಸ ಇಲ್ಲಲ್ರಿ ಅತ್ತಿಯರ. ಸಿರಿ ಅಕ್ಕನ ಮಾತು ಕಟ್ಕೊಂಡು ನಿಮಗ ಕೌಡಿ ಕಾಸಿನ ಕಿಮ್ಮತ್ತು ಕೊಡ್ಲಿಲ್ರಿ ಅತ್ತಿಯರ. ನಿಮ್ಮನ್ನ ನಾಯಿ ಮಾಡ್ದಂಗ ಮಾಡ್ಬಿಟ್ರಲ್ರಿ ಅತ್ತಿಯರ. ಅವ್ರ ನಾಯಿಗಿಂತ ಕಡಿ ಆತಲ್ರಿ ಅತ್ತಿಯರ ನಿಮ್ ಜೀವನ. ಹ್ಮ್ ಇನ್ನೂ ಏನಾರ ನೋಡು, ಏನ ಅವರು ಇಲ್ಲಡ ಅವ್ರ ಬಾಯಿ ಬಿಟ್ಟು ಹೇಳಿಲ್ಲ, ನೀ ಬಾಯಿ ಬಿಟ್ಟ ಹೇಳಾಕತ್ತೇನ ನಾಯಿಕ್ಕಿಂತ ಕಡಿ ಅಂತಂದು? ಅಂದ್ರೆ ನಿನ್ನ ಮಾತಿನ ಅರ್ಥೇನು? ನನಗೆ ನಾಯಿ ಅಂತಂದು ಹೇಳಾಕತ್ತಿ ನೀನು? ಹಾ, ಏನ್ ಅವ್ರಕ್ಕಿಂತ ನಿಂದ ಹೆಚ್ಚಾಗೈತಲ್ಲ ಮಾತಾಡೋದು. ಅಲ್ರಿ ಅತ್ತಿಯರ, ಇಷ್ಟೆಲ್ಲ ಆದ್ರೂ ನೀವು ಇನ್ನೂ ಅವ್ರ ಪರನ ಕಟ್ಟಿ ಮಾತಾಡಕತ್ತೀರಲ್ರಿ ಅಷ್ಟಕ್ಕೂನ. ಚೀಚಿ, ನನಗ ಸಿರಿ ಅಕ್ಕ ಇಷ್ಟೆಲ್ಲ ಆಟ ಕರ್ತಾ ಅಂತ ನನಗೆ ಕನಸ್ನ್ಯಾಗೂ ಗೊತ್ತಿರ್ಲಿಲ್ರಿ ಅತ್ತಿಯರ, ಕನಸ್ನ್ಯಾಗೂ ಗೊತ್ತಿರ್ಲಿಲ್ರಿ ಸಿರಿ ಅಕ್ಕನ ಮನಸ್ನ್ಯಾಗ ಇಷ್ಟ ಇಷ್ಟ ಆಯ್ತು ಅನ್ನೋದು. ಛೇ, ಅಲ್ರಿ ಅತ್ತಿಯರ, ಹಾಕಿ ಬಿಡ್ರಿ ಹೊರಗ್ ನೇಕಿ. ನಿಮ್ಮ ಸ್ವಂತ ಮಗನ ನಿಮಗ್ ಮರ್ಯಾದೆ ಕೊಟ್ಟಿಲ್ಲಲ್ರಿ, ಆದ ನನ್ನ ಮನ್ಸಿಗೆ ಚುಚ್ಚಾಕತೈತ್ರಿ. ಅದಕ್ಕೀಗ ನನಗೆ ಏನ್ ಮಾಡಂದಿ, ಏನ್ ಮಾಡಂದ್ ಹೇಳ. ಅಯ್ಯಯ್ಯ ಅತ್ತಿಯರ, ನೀವಂತ ಹೇಳಿ ಇಷ್ಟೆಲ್ಲ ಇದನ್ ಮಾಡಾಕತ್ತೀರಿ ಅತ್ತಿಯರ. ನಿಮ್ಮ ಜಗದಾಗ ನಾ ಏನಾರ ಇದ್ದಿಗಿದ್ದಿದ್ಯಾ ಅಂದ್ರಿ, ನಾ ಏನಾರ ಇದ್ದಿಗಿದ್ದಿದ್ಯಾ ಅಂದ್ರಿ ಅತ್ತಿಯರ. ನೀ ಏನಾರ ಇದ್ದಿಗಿದ್ದಿದ್ರ, ನೀ ಏನಾರ ಇದ್ದಿಗಿದ್ದಿದ್ದೆ ಏನ್ ಮಾಡ್ತಿದ್ದಿ? ಅತ್ತಿಯರ ಖರೇವರಿವ, ನಾ ಏನಾರ ನಿಮ್ಮ ಜಗದಾಗ ಜೇರ್ ಕರ್ತ ಇದ್ದಿದ್ದೆ ಅಂದ್ರ ನಿಮಗ ಆದಷ್ಟು ಅವಮಾನ ನನಗೆ ಏನಾರ ಆಗಿತ್ತಂದ್ರಿ, ನಿಮಗ ಆದಷ್ಟು ಬೇಜಾರು ನನಗೆ ಏನಾರ ಆಗಿತ್ತಂದ್ರಿ, ನಾ ಜೀವಾನ ಇರ್ತಿದ್ದಿಲ್ಲ ನೋಡ್ರಿ ಅತ್ತಿಯಾರ. ಸೀದಾ ನೀವು ಇಲ್ಲಿ ಬಂದು ಪಡ್ಸಲಾಗಾರ ನಿಂತು ಮಾತಾಡಕತ್ತೀರಿ ಅತ್ತಿಯಾರ, ನಾ ಪಡ್ಸಲಾಗ ನಿಂದಿರ್ತಿದ್ದಿಲ್ರಿ. ಅಲ್ಲಿಂದ ಸೀದಾ ಬಂದು ಕೋಲ್ಯಾಗ ಹೋಗಿ ಡಬಕ್ ಅಂತೆ ಕದ ಹಾಕಿ ಲಟ್ಟದನ್ ಹಗ್ಗ ಹುಡುಕಿ, ಹಗ್ಗ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ರಿ ಅತ್ತಿಯಾರ, ಒಂದು ಸಿರಿಗಿರಿ ತಗೊಂಡು ಪ್ಯಾನಿಗೆ ಬಿಗಿದು ಸೀದಾ ಕುತ್ತಿಗೆ ಬೇಷಂಗ್ ಗಂಟ್ ಹಾಕಿರಿ ಅತ್ತಿಯಾರ, ಕುರ್ಚಿ ಒದ್ದು ಬಿಡ್ತಿದ್ಯಾರಿ. ಅಲ್ಲ, ಈಗರ ಏನಾಗಿತ್ತು ತಗೋ, ಇಷ್ಟು ಮಾಡಿಬಿಡ್ತೀನ? ಏನ್ ಮಾಡ್ಬೇಕು ಹೇಳ್ರಿ ಅತ್ತಿಯಾರ, ನಿಮ್ ಸಲುವಾಗಿ ನನ್ ಜೀವಾನ ಆದ್ರೂ ಕೊಡ್ತೇನ್ರಿ ಅತ್ತಿಯಾರ. ನಾ ನೀವ್ ಏನ್ ಹೇಳಿದ್ರು ನಾ ತೆಗೆದು ಹಾಕೋದಿಲ್ರಿ. ಈ ಮನೆಗೆ ಯಾರಾರ ಒಳ್ಳೆ ಸಸಿ, ಆದರ್ಶ ಸಸಿ ಅಂದ್ರ ಅದ ನಾನ ರೀ ಅತ್ತಿಯಾರ. ಹೇಳ್ರಿ ಅತ್ತಿಯಾರ, ನಾ ಏನ್ ಮಾಡ್ಬೇಕಂತಂದ. ಏನೂ ಇಲ್ಲ, ಏನ ಈಗ ಪಡಸಲ್ಯಾಗ ನಿಂತನಲ್ಲ, ದರ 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 ಜುಟ್ಲ ಹಿಡ್ಕೊಂಡು ಎಳೆದು ರೂಮಿಗೆ ಒಯ್ ನನ್ನ ಹೆತನ. ರೂಮಿಗೆ ಒಯ್ದು ಏನು ಮಾಡು, ಸೀದಾ ಪ್ಯಾನಿಗೆ ಅದೇನೋ ಹೇಳಿದ್ರ ಹಗ್ಗರಾದಿ ಸೀರೆ ರಾದಿ ಅದನ್ನ ಹಾಕಿ ನೀನ ನನ್ನ ಕುತ್ತಿಗೆ ಕಟ್ಟಿ ಬೇಷಂಗ ಜಾಡಿಸಿ ಒದ್ದು ಬಿಡು, ಸೀದಾ ಮ್ಯಾಕ್ ಹೋಗ್ಬಿಡ್ತಾನಂತ. ನನಗಂತೂ ಧೈರ್ಯ ಇಲ್ಲ, ನೀನ ಮಾಡಿಬಿಡು, ಅಷ್ಟು ಪುಣ್ಯ ಕಟ್ಕೋ ಅಷ್ಟು ಮಾಡಿ. ಇಲ್ರಿ ಅತ್ತಿಯರ, ಅಯ್ಯಯ್ಯೋ ಅತ್ತಿಯರ, ನಾ ಹಂಗೆಲ್ಲ ಮಾಡೋದಿಲ್ರಿ ವಾ ಅತ್ತಿಯರ. ಒಲ್ಲ ಅಂದ್ರ ಒಲ್ರಿ ವಾ, ನಾನು ನಿಮ್ಯಾಗ ಜೀವನ ಇಟ್ಕೊಂಡೇನ್ರಿ ಅತ್ತಿಯರ. ಒಂದ್ ವೇಳೆ ನೀವ್ ಹೇಳ್ತೀರಂತ ನಾ ಅದನ್ನ ಮಾಡಿದ್ರು ಅತ್ತಿಯರ, ನಾ ಮಾಡಕ್ ಹೋಗುದಿಲ್ರಿ. ಯಾಕೆ ಗೊತ್ತನ್ರಿ, ಮಾಡಿದ್ರು ಏನಾಕತ್ ಗೊತ್ತನ್ರಿ, ಸೀದಾ ಪೊಲೀಸ್ ಸ್ಟೇಷನ್ ಇಂದ ಬಂದ ಅವ್ರ ಅತ್ತಿನ ಊರ್ಲ ಹಾಕೊಂಡಾಳ ಅಂತೇಳಿ ನಾನು ಏನಿಲ್ರಿ ಪೊಲೀಸ್ ಸ್ಟೇಷನ್ ನಾಯಿ ಹೊಡ್ದಂಗ್ ಹೊಡಿತಾರ್ರಿ. ಇಲ್ಲಿ ತಗೋ, ಹೆದ್ರಾಕ್ ಹೋಗ್ಬೇಡ. ಏನ ನಾ ಒಂದು ಪೇಪರ್ ತಗೊಂಡು ಏನ ಬರಿತೀನಂತ, ನನ್ನ ಸಾಯಿಗೆ ನಾನಾ ಕಾರಣ, ನನಗ ತೀರಾ ಜಿಗುಪ್ಸೆ ಆಗೈತಿ, ಅದಕ್ಕ ನಾನು ಬೇಕಂತ ಹೇಳಿ ಸತ್ತನಂತಂದು ಇದ್ರಾಗ ನನ್ನ ಸಸಿದ ಏನು ಕಾಯ್ವಾಡಿಲ್ಲ ಅಂತ ಹೇಳಿ ನಾನು ಒಂದು ಸಹಿ ಮಾಡಿ ಹೆಬ್ಬಟ್ಟು ಗುರ್ತು ಹಾಕ್ತೇನಂತ. ಹಂಗೆಲ್ಲ ನಡೀದಿಲ್ರಿ ಅತ್ತಿಯರ ಈಗ. ಅಯ್ಯಯ್ಯೋ ಅತ್ತಿಯರ, ಈಗ ಎಲ್ಲ ಹೆಬ್ಬಟ್ಟು ಪಬ್ಬಟ್ಟು ನಡೀದಿಲ್ಲ. ಯಾಕೆ ಗೊತ್ತನ್ರಿ, ತಾವ ಬರುದು ಸತ್ ಹಿಡಿದ ಕಡೆ ಹೆಬ್ಬಟ್ಟು ತಗೊಳ್ಳೋ ಮಂದಿ ಅದಾರ್ರಿ, ಅವೆಲ್ಲ ನಡೀದಿಲ್ರಿ ಅತ್ತಿಯರ ಈಗ. ನಡಿ ಅಂತ ಮತ್ತೆ ಏನ್ ಮಾಡ್ಬೇಕು ಹಂಗಾರ?
ಹಂಗಂದ್ರಿ ಅತ್ತಿಯರ, ನಡಿ ಅಂತದಂದ್ರಿ. ಈಗ ಏನಂದ್ರ ಗೊತ್ತೈತೇನ್ರಿ, ಕೈ ಸಾಕ್ಷಿಕ್ಕಿಂತ ಕೈ ಬರದ ಸಾಕ್ಷಿಕ್ಕಿಂತ ಈಗ ಫೋನ್ಯಾಗಿರೋ ಸಾಕ್ಷಿ ನಂಬ್ತಾರ್ರಿ ಅತ್ತಿಯರ. ಅಕಸ್ಮಾತ್ ನೀವ್ ಏನಾರ ಸಾಯ್ಬೇಕಂತ ವಿಚಾರ ಮಾಡಿದ್ರು ನಾ ಫೋನ್ ಕೊಡ್ತೇನ್ರಿ ಅತ್ತಿಯರ. ನನ್ನ ಫೋನ್ ತಗೊಂಡು ಸೀದಾ ಲೈವ್ ಹೋಗ್ರಿ. ಹಾ, ಲೈವ್ ಹೋಗಿ ಎಲ್ಲಾರ್ಗು ಹೇಳ್ರಿ, ನನ್ನ ದೊಡ್ಡ ಸಸಿಯಿಂದ ನನ್ನ ಮನಸ್ಸು ತೀರಾ ಬ್ಯಾಸರ ಆಗೈತಿ, ತೀರಾ ಘಾಸಿ ಆಗೈತಿ ಅಂತ ಹೇಳಿ ಒಂದ್ ಲೈವ್ ಹೋಗಿ ಒಂದು ವಿಡಿಯೋ ಮಾಡಿ ಎಲ್ಲಾರ್ಗು ಕಳಿಸ್ಬಿಡ್ರಿ. ಇಡೀ ಜಗತ್ತ ನೋಡ್ತತ್ರಿ ಅತ್ತಿಯರ. ಇಡೀ ಜಗತ್ತ ನೋಡಿ ನಿಮ್ಮ ಬಗ್ಗೆ ಇಲ್ಲಡ್ರಿ ಬಾಳ ದುಃಖ ವ್ಯಕ್ತಪಡಿಸ್ತತ್ರಿ. ಅಷ್ಟ್ ಮಾಡ್ರಿ. ಲೈವ್ ಹೋಗಕ್ ಬರ್ಲಿಲ್ಲ ಅಂದ್ರು ಒಂದ್ ವಿಡಿಯೋ ಮಾಡಿಡ್ರಿ, ನಾ ಎಲ್ಲಾರ್ಗು ಕಳಿಸ್ತೇನಂತ್ರಿ ಅದನ್ನ. ಹಾ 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 ಹಿಂಗ್ ಮಾಡ್ಬೇಕಾತ. ಒಂದ್ ಕೆಲ್ಸ ಮಾಡ್ಬಿಡು, ನಾನು ನಿಂದಿರ್ತಾನಂತ ಚಂದಾಗಿ ಬರೋ ಹಂಗ ಲೈಟ್ ಪೈಟ್ ಹಚ್ಚಿ ನೀನ ಮಾಡ್ಬಿಡು ವಿಡಿಯೋ. ತಡೀರಿ ಅತ್ತಿಯರ, ಹತ್ತ ಮಿನಿಟ ಬರ್ತೇನ್ರಿ. ಈಕೆಲ್ಲ ಹೊಂಟ ಹಡ್ ಬಿಟ್ಟಿ ಬಿಟ್ರ ನಾನು ಊರ್ ಹೊಂಟೊಂಟ್ಲೆ ಸಾಯ್ ಹೊಡೆದು ಗುಟ್ಟಕ್ಕ ಕುಂದ್ರಸಕ್ಯದ. ಓಯ್, ಹತ್ತು ನಿಮಿಷ ಬರ್ತಾನಂತಂದ್ ಎಲ್ಲಿ ಹೊಂಟಿ ನೀನು? ಐರಿ ಅತ್ತಿಯರ, ನೀವೇ ಹೇಳಿದ್ರಲ್ರಿ ಚಂದಾಗಿ ವಿಡಿಯೋ ಮಾಡಂತಂದ. ಬಾಜು ಮನಿ ಪರ್ಸನ್ ಕಡೆ ರಿಂಗ್ ಲೈಟ್ ಐತ್ರಿ, ಆ ರಿಂಗ್ ಲೈಟ್ ತಗೊಂಬಂದ್ ಇಟ್ಟು ಫೋಕಸ್ನ್ಯಾಗ ನಿಮ್ಮ ಮಕಾನ ಬರ್ಬೇಕ್ರಿ ಅತ್ತಿಯರ, ಹಂಗ ವಿಡಿಯೋ ಮಾಡ್ತಾನಂತ್ರಿ. ನಿನ್ನ ಪರ್ಸೆಂಟಿ ಊರ್ ಪರ್ಸೆಂಟಿ ಮತ್ತಿನ ಕಾಸ್ಲೆ ಮತ್ತ ನೀ ಇಲ್ಲಡ ಬಿಟ್ರ ನನ್ ಏನಾರ ಮಾಡಿ ಇಲ್ಲಡ ನಾವು ಇನ್ನೂ ಊಡ್ತಾಗ ಹಲಿನಾರ ಆಗ್ಲಿ, ಇಲ್ಲಂದ್ರ ಹಲ್ಯರ ಆಗ್ಲಿ, ಇಲ್ಲಾರ ಏನ್ ರೀಸಾರ ಆಗ್ಲಿ, ನೀನ್ ನನ್ನ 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 ಸಾಯಿ ಹೊಡ್ಯಾಕ ನಿಂತಿ ನೀನು. ಮನ್ ಹೇಳಿದಿ ಧಾರಾವಾಹಿ ಕತಿ ಹೇಳಿದಿ, ಇವತ್ತು ಹೇಳಾಕತ್ತಿದಿ ಫೋನ್ಯಾಗ ರೆಕಾರ್ಡ್ ಮಾಡಿ ಹಾ ಏನ್ ಹಾಕೋ ಅಂತ ಹೇಳಾಕತ್ತಿದಿ. ನಿನ್ನ ಮನಸ್ನ್ಯಾಗ ಏನೈತಿ? ನನ್ನ ಬದುಕ್ಸೋದೈತಿ ಅಂತ ಸಾಯಿ ಹೊಡಿದೈತಿ, ಅದನ್ನ ಹೇಳ. ಶಾಂತಂ ಪಾಪಂ ಶಾಂತಂ ಪಾಪಂ. ಇಲ್ರಿ ಅತ್ತಿಯರ, ನೀವಂದ್ರಿ ಈ ಮನಿಗೆ ದೊಡ್ಡದೊಂದು ಕಳಸಿದ್ದಂಗ್ರಿ ಅತ್ತಿಯರ. ನಿಮ್ಮನ್ನು ಸಾಯಿ ಹೊಡೆದು ನಾ ಯಾ ಪಾಪಕ್ಕೆ ಹೋಲಿರಿ ಅತ್ತಿಯರ. ಇಲ್ರಿ ವಾ, ನೀವು ಬದುಕ್ಬೇಕ್ರಿ, ನೀವು ಬಾಳ್ಬೇಕ್ರಿ. ಅಷ್ಟಕ್ಕೂ ಇನ್ನು ಇನ್ನು ಎಷ್ಟೋ ವರ್ಷಗಳ ಕಾಲ ನಿಮ್ಮ ಪೆನ್ಷನ್ ಬರ್ಬೇಕ್ರಿ. ಆ ಪೆನ್ಷನ್ಯಾಗ ನಾನು ನನ್ನ ಮಕ್ಕಳು ಎಲ್ಲಾರು ಬೆಚ್ಚಗಾಗ್ಬೇಕ್ರಿ. ನೀವು ಮ್ಯಾಗ ಹೋಗ್ಬಿಟ್ರಿ ಹೆಂಗ್ರಿ ಅತ್ತಿಯರ? ನಿನಗ ಇಲ್ಲಡ ನಿನ್ ಕೂಡ ಮಾತಾಡ್ತಾನಲ್ಲ ಸೊನಾಳಿ ಕೂಡ, ನಾ ಒಂದು ದೊಡ್ಡ ಅಡಕಾಶ್ ಬೇನ ಅತ್ತಿಯರ. ಅದೆಲ್ಲ ಬಿಡ್ರಿ ಅತ್ತಿಯರ. ಅಲ್ರಿ ಅತ್ತಿಯರ, ಈಗ ನಾವು ಮಾಡ್ಬೇಕಾಗಿದ್ ಒಂದ ಒಂದ್ ಕೆಲಸ ಏನ್ ಗೊತ್ತೇನ್ರಿ? ಒಂದ ಕೆಲಸ? ಏನ್ ಕೆಲಸ? ಅದೇನು ಇಲ್ರಿ ಅತ್ತಿಯರ, ನಾವ್ ಇಲ್ಲೋಡ್ರಿ ಯಾ ಮಾವಾರ್ ಮುಂದ ಸಿರಿ ಅಕ್ಕ ನಮ್ಮ ಮಾನ ಮರ್ಯಾದೆಲ್ಲ ಮೂರ್ ಕಾಸಿಗೆ ಹರಾಜ ಕೇಳಲ್ರಿ. ಅದ ಮಾವಾರ್ ಮುಂದನ ಆಕಿನ ಏನೈತಲ್ಲ ಬೇಷಂಗ್ ಹಿಡ್ದು ಕೊಡ್ಬೇಕ್ರಿ ಅತ್ತಿಯಾರ. ಅಲ್ರಿ ಅತ್ತಿಯಾರ, ಊರಿಗೆ ಬಂದವ್ರ ನೀರಿಗೆ ಬರ್ಲಾರ್ದಂಗಿರ್ತಾರನ್ರಿ. ಮಾಂಸದ ರುಚಿ ನೋಡಿದ್ದ ನಾಯಿ ಮತ್ ಹೊಳ್ಳಿ ಮಾಂಸದ ಅಂಗಡಿ ಮುಂದ್ ಬರಾಕ ಬೇಕ್ರಿ. ಹಂಗ ಹಂಗ ಇವ್ರೇನ ಕದ್ದು ಮುಚ್ಚಿ ಆಟ ಆಡಾಕತ್ತಿದ್ದ ಕರೆ ಆದ್ರಿ. ಇವತ್ತಲ್ಲ ನಾಳೆ ಮತ್ತು ಅವ ಮನಿಗ್ ಬರಾಕ ಬೇಕ್ರಿ. ಈ ಸರ ಅತ್ಯಾರ ಫೋನ್ಯಾಗ ಲೈವ್ ರಿಕಾರ್ಡ್ ಮಾಡಿ ಅದನ್ನ ಮಾವಾರಿಗೆ ತೋರಿಸಿ, ಹಾ ಅಂದ್ರ ಅಂದ್ರ ಮಾವಾರಿಗೆ ನನ್ನ ಮ್ಯಾಗ ವಿಶ್ವಾಸ ಬರ್ತೈತ್ರಿ. ಇದು ನಿಮ್ಮ ಮಾನ ಮರ್ಯಾದೆ ಕುಂದು ಬಂದಿದ್ರ ನಾ ತಲೆ ಕೆಡಿಸ್ಕೊಂತಿದ್ದಿಲ್ರಿ ಅತ್ತಿಯರ. ಯಾವಾಗ ಲಾಸ್ಟಿಗೆ ಮಾವಾರ ನಿನ್ನ ಮಾತು ನಂಬ್ಕೊಂಡ ನನ್ನ ಹೆಂಡತಿಗೆ ನಾ ಬೈದೆ ಅಂತಂದ್ರ ನನಗೆ ಯಾವಾಗ ಚುಚ್ಚಿ ಮಾತಾಡಿದ್ರ ಅತ್ತಿಯರ, ನಿಜವಾಗ್ಲು ಕೈ ಮ್ಯಾಗ ಕೈ ಹಾಕೊಂಡು ನಿಂತಿದ್ದನ್ನ ನೋಡಿದ್ದನ್ನ ಹೇಳಿದ್ರು ನನಗೆ ಯಾವಾಗ ಅವ್ರು ದಿಕ್ರಾರ್ ಮಾಡ್ಲಿಲ್ರಿ. ಅಲ್ಲಿಗೆ ಅಲ್ಲಿಗೆ ಲೆಕ್ಕ ಹಾಕಿದ್ಯಾರ. ನಾನು ಆಕಿನ ಹಿಡಿದು ಕೊಡ್ಬೇಕು. ಗಂಡ ಹೆಂಡತಿ ಅವ್ರಿಗೆ ಗೊತ್ತಾಗ್ಬೇಕ್ರಿ ಏನನ್ನೋದು. ಹೌದು ತಂಗಿ, ಇದನ್ನ ಬಿಡಬಾರ್ದು, ಇದನ್ನ ಹಿಡಿಬೇಕು, ಇದನ್ನ ಮಸಲತ್ತ. ಸಿರಿ, ಏನಾತು? ಯಾಕಿಷ್ಟು ಇದನ್ನ ಮಾಡಾಕತ್ತಿ ನೀನು? ವೀಣಾ, ಏನಂತ ಕೇಳ್ತೀವಿ, ನನ್ನ ಜೀವನಾನ ಹೊತ್ತಿ ಹೊರಾಕತೈತಿ. ಆ ಸುರೇಶನಿಂದ ಸ್ವಲ್ಪ ಅಂದ್ರೆ ಸ್ವಲ್ಪನೂ ನೆಮ್ಮದಿ ಇಲ್ಲಾರ್ದಂಗ ಆಗೈತೆ ನನಗೆ. ನನಗೆ ಬೆನ್ನಿ ಬಿಡ್ಲಾರ್ದಂಗೆ ಕಾಡಕತ್ತಾನವ. ಮನಿ ಬಂದು ಸೀದಾ ನನ್ನ ಕೈ ಹಿಡ್ಕೊಂಡು ನೀನು ನನ್ನ ಮದುವೆ ಆಗ್ಬೇಕು ಹಂಗ ಹಿಂಗ ಅಂತ ಹೇಳಿ ನಮ್ಮ ಅತ್ತಿ ನಮ್ಮ ನೆಗೆಣಿ ಅದನ್ನೆಲ್ಲ ನೋಡಿ ನನ್ನ ಗಂಡನ ಕರೆಸಿ ದೊಡ್ಡ ಹೊಲಿಗೆರಾಗಿ ಆಮ್ಯಾಗ ಅದನ್ನೆಲ್ಲ ಸಿಗಬಿಡಾಕಚ್ಚಿ ಮತ್ತೆ ತಾನ ಬಂದು ಸುಳ್ಳಪಳ ಏನೇನ ಕತ್ತಿ ಕಟ್ಟಿ ನನ್ನ ಕಾಪಾಡಿ, ನಿನ್ ಗಂಡಗ ನಿನ್ ಮ್ಯಾಗ ವಿಶ್ವಾಸ ಇಲ್ಲ ಅಂತವನ್ ಜೊತೆ ಎದಕ್ ಬದುಕ್ತಿ, ನಿನ್ ಮ್ಯಾಗ ಪ್ರಾಣನ ಇಟ್ಕೊಂಡೇನಿ, ನನ್ನ ನನ್ನ ಕೈ ಬಿಡಬೇಡ ಅಂತ ಹೇಳಿ. ಅಯ್ಯ, ನಾ ಏನಂತ ಹೇಳಿ ಅವ ಮಾಡಾಕತ್ತಿದ್ ಒಂದೊಂದು ಆಟನು. ಸಿರಿ, ಹಿಂಗೆ ಇದನ್ನ ಬೆಳೆಸಬಾರ್ದು. ಯಾಕಂದ್ರೆ ನಿಮ್ಮ ಅತ್ತಿಗೆ ನಿಮ್ಮ ನಾದ್ನಿಗೆ ನಿನ್ನ ಮ್ಯಾಗ ಒಂದು ಕಣ್ಣು ಇದ್ದೇ ಇರ್ತೈತಿ ನಿಮ್ಮ ನೆಗಣಿಗೆ. ನಾವ ಇಬ್ರು ಕೂಡಿ ಹೋಗಿ ಏನೇನೆಲ್ಲ ಆಗೈತಲ್ಲ ಅದನ್ನ ಓಟ್ ಅವ್ರಿಬ್ರು ಮುಂದೆ ಹೇಳ್ಬಿಡೋಣಂತ, ಆಮೇಲೆ ರಮೇಶ್ ಅವ್ರ ಮುಂದೆ ಹೇಳೋಣಂತ. ಮುಂದೆ ಹೆಂಗು ಇವತ್ತೆಲ್ಲ ನಾಳೆ ಗೊತ್ತಾಗಬೇಕಲ್ಲ, ಅದು ಇವತ್ತ ಗೊತ್ತಾಲಿ, ಗೊತ್ತಾಗಿಂದ ಏನಕ್ಕೆ ಆಗ್ಬಿಡ್ಲಿ. ನಡಿ ಹೋಗೋಣಂತ ನಿಮ್ಮ ಮನೆಗೆ.